Hi guys, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಭಾಗ್ಯಮ್ಮ ಅವರು ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ಆನಂದವರು ಯಾಕೆ ಈ ರೀತಿ ಮಾಡ್ತಿದ್ದಾರೆ ಭಾಗ್ಯಮ್ಮ, ಎಷ್ಟೇ ಹೇಳಿದ್ರು ಅವ್ರು ಕೇಳ್ತಿಲ್ವಲ್ಲ, ಗೌತಮ್ಗೆ ಏನಾದ್ರು ಗೊತ್ತಾದ್ರೆ ನನ್ ಗೆಳೆಯ ಬೇಜಾರು ಮಾಡ್ಕೊಂತಾನೆ, ಏನ್ ಮಾಡೋದು ಈಗ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂತಾರೆ. ಆಗ ಅಪರ್ಣ ಅವರು, ಏನ್ ಆನಂದ್ ನೀನು ಭಾಗ್ಯಮ್ಮ ಮಾಡ್ತಿರೋ ನಿರ್ಧಾರ ನಂಗೆ ಯಾಕೋ ಸರಿಯಾಗೇ ಇದೆ ಅಂತ ಅನ್ಸ್ತಾ ಇದೆ. ಎಷ್ಟು ದಿವಸ ನಮ್ಗೆ ಯಾರಿಗೂ ಅವರಿಬ್ರನ್ನ ಒಂದ್ ಮಾಡೋದಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಎಷ್ಟು ದಿವಸ ಭಾಗ್ಯಮ್ಮ ಮಾತಾಡಿಲ್ಲ, ಇವಾಗ ಭಾಗ್ಯಮ್ಮ ಅವರು ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಮತ್ತೆ ಮಗ ಮತ್ತೆ ಸೊಸೆ ದೂರ ಆಗೋದಕ್ಕೆ ಅವ್ರು ಬಿಡ್ತಾರಾ? ನಂಗೆ ಯಾಕೋ ತುಂಬಾನೇ ನಂಬಿಕೆ ಇದೆ, ಭೂಮಿಕಾ ಮತ್ತೆ ಗೌತಮ್ ಬಾವ ಒಂದಾಗೆ ಆಗ್ತಾರೆ. ಅದೇ ಯಾವುದೇ ಕಾರಣಕ್ಕೂ ಅವರಿಬ್ರು ಜೀವನ ಹಾಳಾಗ್ಬಾರ್ದು. ಭಾಗ್ಯಮ್ಮನ ಕೈಯಿಂದ ಅವರಿಬ್ರು ಒಂದಾಗ್ತಾರೆ ಅಂದ್ರೆ ಇನ್ನೂ ಖುಷಿನೇ ಅಲ್ವಾ ಅಂತ ಆನಂದ್ ಅವರು ಹೇಳ್ತಾರೆ. ಈ ಕಡೆ ಭಾಗ್ಯಮ್ಮ ಅವರು ವಟಾರಕ್ಕೆ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಯಾವುದೇ ಕಾರಣಕ್ಕೂ ನನ್ನ ಮಗ ಸೊಸೆ ಜೀವನ ಹಾಳಾಗ್ಬಾರ್ದು. ಈ ಕಡೆ ಸೀದಾ ಭಾಗ್ಯಮ್ಮ ಅವರು ಭೂಮಿಕಾ ರೂಮ್ಗೆ ಬರ್ತಾರೆ. ಆಗ ಭೂಮಿಕಾ ಅವರು ಬಾಗ್ಲು ಓಪನ್ ಮಾಡ್ತಾರೆ. ಆಗ ಸಡನ್ ಆಗಿ ಖುಷಿ ಆಗುತ್ತೆ, ಹಾಗೆ ಶಾಕ್ ಆಗ್ತಾರೆ ಭೂಮಿಕಾ ಅವರು. ಮತ್ತೆ ನೀವು ಒಬ್ರೇ ಬಂದ್ರ, ಒಳಗಡೆ ಬನ್ನಿ ಅಂತ ಕರೀತಾರೆ. ಮತ್ತೆ ಕಾಫಿ ಏನಾದ್ರು ಕೊಡ್ಲಾ ಅಂತ ಕೇಳ್ತಾರೆ. ಆಗ ಭಾಗ್ಯಮ್ಮ, ಅಮ್ಮ ನಂಗೇನು ಬೇಕಾಗಿಲ್ಲ ಭೂಮಿಕಾ ಅವರೇ, ನನಗೆ ಮೊದ್ಲು ನೀವಿಬ್ರು ಒಂದಾಗ್ಬೇಕು ಭಾಗ್ಯಮ್ಮ ಅವರು ಹೇಳ್ತಾರೆ. ಆಗ ಭೂಮಿಕಾ ಅವರು, ಅತ್ತೆ ನೀವ್ ಯಾಕೆ ಆತರ ಮಾತಾಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಯಾಕತ್ತೆ ಆತರ ಮಾತಾಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಭಾಗ್ಯಮ್ಮ, ಯಾಕಮ್ಮ ಒಂದೇ ವಟಾರದಲ್ಲಿದ್ದು ಬೇರೆ ಬೇರೆ ಮನೆಯಲ್ಲಿದ್ದೀರಾ, ಯಾಕೆ ಎಷ್ಟೊಂದು ಶಾಕುಂತಲ ಹೇಳಿದ ಮಾತಿಗೆ ಯಾಕೆ ನೀನ್ ಈ ತರ ನಡ್ಕೊಂತಿದ್ಯಾ ಅಂತ ಕೇಳ್ತಾರೆ. ಅಷ್ಟಕ್ಕೂ ಏನ್ ಆಗ್ತಿದೆ ನಿಂಗೆ ಅಂತ ಭಾಗ್ಯಮ್ಮ ಅವರು ಕೇಳ್ತಾರೆ. ಆಗ ಭಾಗ್ಯಮ್ಮ ಅವರು, ಗೌತಮ್ ನಿಂಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದಾನೆ ಅಂತ ಗೊತ್ತಾ ಭೂಮಿಕಾ, ಇಬ್ರು ಕುತ್ಕೊಂಡು ಮಾತಾಡಿ ಬಗೆಹರಿಸ್ಕೊಬೇಕು. ನೀನು ನನ್ನ ಮಗನ ಬಾಳಲ್ಲಿ ಬಂದ ತಕ್ಷಣ ಅವನ ಜೀವನ ಎಲ್ಲ ಚೆನ್ನಾಗಾಗಿದೆ ಅಮ್ಮ, ನೀನ್ ಇವಾಗ ಅವನಿಂದನೇ ದೂರ ಇದ್ಯಾ, ಆದ್ರೆ ಅದು ನೋಡಕ್ ಆಗ್ತಿಲ್ಲ ಅಮ್ಮ. ಆಗ ಭೂಮಿಕಾ ಅವರು ಹಳೆದನ್ನೆಲ್ಲ ನೆನ್ಪು ಮಾಡ್ಕೊಂಡು ಅವರು ಗೌತಮ್ ಅವ್ರ ಆರೈಕೆ ಮಾಡಿರೋದು, ಅವ್ರ ಜೊತೆಗೆ ಬುಕ್ ಓದ್ತಿರೋದು ಎಲ್ಲ ನೆನ್ಪು ಮಾಡ್ಕೊಂಡು ಕಣ್ಣೀರಾಗ್ತಾರೆ. ಈ ಕಡೆ ಗೌತಮ್ ಅವರು ಭಾಗ್ಯಮ್ಮ ಅವ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಅಯ್ಯೋ ಅಮ್ಮ ಎಷ್ಟು ಇದ್ ಮಾಡ್ತಿದ್ದಾರೆ, ಅಯ್ಯೋ ಏನಾದ್ರೂ ಮಾಡಿ ಭೂಮಿಕಾ ಅವ್ರನ್ನ ಬಿಡೋ ಮಾತೇ ಇಲ್ಲ, ಏನಾಗಿದೆ ಅವ್ರಿಗೆ, ಯಾಕೆ ಈ ತರ ನನ್ನಿಂದ ದೂರ ಇದ್ದಾರೆ, ಏನಾದ್ರೂ ಮಾಡಿ ಅವ್ರ ಹತ್ರ ಕುತ್ಕೊಂಡು ಮಾತಾಡ್ಲೇಬೇಕು. ಮತ್ತೆ ಈ ಕಡೆ ಜಯದೇವ್ ಅವರು ಕುತ್ಕೊಂಡು ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ಆಗ ದಿಯಾ, ಏನ್ ಜೈ ನೀನು ಕುಡಿಯಬೇಡ ಅಂದ್ರು ಅಷ್ಟೊಂದು ಕುಡಿಬಿಟ್ಟು ಆತರ ಎಲ್ಲ ಆಡಿದ್ಯಲ್ಲ. ಆಗ ಜಯದೇವ್ ಅವರು, ಸುಮ್ನೆ ಇರು ಬೇಬಿ ನೀನು, ನಾನು ಚೆನ್ನಾಗೇ ಇದ್ದೆ, ನಾನು ಹೇಳಿದಾಗೆ ಇದ್ದೆ, ನಾನು ಆ ಭಾಗ್ಯಮ್ಮನೂ ನೋಡಿದೀನಿ, ಆ ಮಲ್ಲಿನೂ ನೋಡಿದೀನಿ, ನೀನ್ ಸುಮ್ನೆ ಇರು, ನನ್ ತಲೆ ಕೆಡಿಸ್ಬೇಡ, ಇಲ್ಲಿಂದ ಹೋಗು, ಬಾ ಜೈ ಪ್ಲೀಸ್ ಬಾ ಜೈ, ನಿನ್ಗಿನ್ನ ತಲೆ ನೋವಾಗ್ತಿದ್ಯಲ್ಲ, ಹಾಸ್ಪಿಟಲ್ಗೆ ಹೋಗೋಣ ಬಾ ಅಂತ ಕರೀತಾರೆ. ಏನು ಬೇಕಾಗಿಲ್ಲ ಬೇಬಿ ಅಂತ ಜಯದೇವ್ ಅವರು ಹೇಳ್ತಾರೆ. ಆಗ ಸರಿ ಅಂತ ಜಯದೇವ್ ಅವರು ದಿಯಾನ ಕರ್ಕೊಂಡು ಹಾಸ್ಪಿಟಲ್ ಹತ್ರ ಹೋಗ್ತಾರೆ. ಮತ್ತೆ ಈ ಕಡೆ ಜಯದೇವ್ಗೆ ಯೋಚನೆ ಬರುತ್ತೆ, ತಿರ್ಗಾ ಆ ದೇವಸ್ಥಾನಕ್ಕೆ ಹೋಗ್ಲೇಬೇಕು, ಅಲ್ಲಿ ಏನ್ ನಡೆದಿದೆ ಅಂತ ಕ್ಯಾಮ್ರಾ ದೇವಸ್ಥಾನದಲ್ಲಿ ನೋಡ್ಲೇಬೇಕು. ಸೀದಾ ದೇವಸ್ಥಾನದೊಳಗಡೆ ಎಂಟ್ರಿ ಕೊಡ್ತಾರೆ. ಯಾರೋ ನಂಗೆ ಖಂಡಿತವಾಗ್ಲೂ ಹೊಡೆದಿದ್ದಾರೆ, ಯಾರು ಅಂತ ನಂಗೆ ಗೊತ್ತಾಗ್ಲೇಬೇಕು, ಮಲ್ಲಿ ಮತ್ತೆ ಭಾಗ್ಯಮ್ಮ ಅವರು ದೇವಸ್ಥಾನಕ್ಕೆ ಬಂದಿದಾರಾ ಇಲ್ವಾ ಅಂತ ಚೆಕ್ ಮಾಡ್ಲೇಬೇಕು ಅಂತ ಜಯದೇವರು ಸೀದಾ ದೇವಸ್ಥಾನದ ಒಳಗಡೆ ಬರ್ತಾರೆ. ಆಗ ಜಯದೇವ್ ಅವರು ಅರ್ಚಕರ ಹತ್ರ ಕೇಳ್ತಾರೆ, ನಂದೊಂದು ವಸ್ತು ಕಳೆದೋಗಿದೆ, ಅದನ್ನ ನಾನು ಕ್ಯಾಮ್ರಾದೊಳಗಡೆ ನೋಡ್ತೀನಿ ಅಂತ ಜಯದೇವ್ ಅವರು ಕೇಳ್ತಾರೆ. ಆಗ ಸರಿ ಅಂತ ಅರ್ಚಕರು ಕ್ಯಾಮ್ರಾ ತೋರಿಸ್ತಾರೆ. ಅವನು ನೋಡ್ತಿರ್ತಾರೆ. ಆಗ ಜಯದೇವ್ಗೆ ರೂಮಿನಿಂದ ಬಂದು ಒಂದು ಲೇಡಿ ಹೊಡೆದಿರೋದನ್ನ ನೋಡ್ತಾರೆ. ಆಗ ಮಲ್ಲಿ ಅವರ ಅರ್ಧ ಮುಖ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇರುತ್ತೆ. ಅದು ನಿಜವಾಗ್ಲೂ ಮಲ್ಲಿ ಅವರೇ ಹೊಡೆದಿರೋದು ಅಂತ ಗೊತ್ತಾಗುತ್ತಾ? ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ಎಲ್ಲ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.